ಆಹಾ ದೇವ, ಆಹಾ ರುದ್ರ, ಗಜಾನನಂ ಗಣಾಧಿತಂ ವಿಘ್ನೇಶ್ವರಂ ಪಾದ ಪಂಕಜಂ ನಮೋ ನಮಸ್ತುತಂ. ಆಹಾ ದೇವ, ಆಹಾ ರುದ್ರ, ಒಮ್ಮೆ ಪರಶಿವ ಮೂರ್ತಿಯು ತಪಸ್ಸಿಗೆ ಕುಂತಂತ ಸಮಯದಲ್ಲಿ ಗಂಗಾ ದೇವಿಯು ಬಂದು, ಓ ದೇವ ಪರಮಾತ್ಮನ, ಹದಿನಾಲ್ಕು ಲೋಕಗಳಲ್ಲಿ ಇರುವಂತ ಜನರು ಉಳಿವಿಗಾಗಿ ಗೋಕರ್ಣ, ಕಾಶಿ, ರಾಮೇಶ್ವರ ಇಂಥ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಹೋಗಿ, ಭಾಗೀರಥಿಗಳ ಭಾಗೀರಥಿಗಳೆಂಬ ನದಿಗಳಿಗೆ ಹೋಗಿ ಸ್ನಾನವನ್ನು ಮಾಡಿ ದೋಷವನ್ನು ಬಿಟ್ಟೋದರು. ಆದರೆ ಗಂಗಾಂಬಿಕೆ, ದೇವ ಪರಮಾತ್ಮನೇ, ಈ ಭೂಲೋಕದಲ್ಲಿ ಬಿಟ್ಟಂತ ಜನರು ಬಿಟ್ಟಂತ ದೋಷವು ನನ್ನಲ್ಲೇ ಉಳಿದುಕೊಂಡಿತು. ಅಂದ ಮೇಲೆ ನಾನು ಹೇಗೆ ದೋಷ ಪರಿಹಾರ ಮಾಡಿಕೊಳ್ಳಲಯ್ಯ? ಆಗ ಗಂಗಾಂಬಿಕೆ, ದೇವ ಪರಮಾತ್ಮನೇ, ನನಗೆ ಹೇಗೆ ದೋಷ ಪರಿಹಾರ ಮಾಡಬೇಕೆಂದು ಕೇಳಲು ಶಂಕರನು, ಗಂಗಾಂಬಿಕೆ, ನೀನು ಪವಿತ್ರ ಗಂಗಾ, ನಿನಗೆ ಹೇಗೆ ದೋಷ ಬರುವುದು? ಆಕಾಶದಿಂದ ಮಳೆಗರಿದು ಸಾಧು ಸಂತರ ಪಾದ ಸೋಂಕಿದ ಮೇಲೆ ನಿನ್ನ ದೇಶವು ದೇಶಗೆಟ್ಟು. ಅದರಿಂದ ಆಗ ಶಂಕರನು ಪಂಚಾಕ್ಷರಿ ಪಾಂಡುಚರಿ ಮಂತ್ರದಿಂದ ದೋಷವನ್ನು ಪರಿಹಾರ ಮಾಡಿ ಭಕ್ತರನ್ನು ಎತ್ತರಿಸುತ್ತಾ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ಕಾರಣವಾಯಿತು ದೇವ. ಅಂದಿನಿಂದ ಇಂದಿನವರೆಗೆ ಹರಿಯುವ ಗಂಗೆಗೆ ದೋಷವಿಲ್ಲ, ಉರಿಯುವ ಅಗ್ನಿಗೆ ಶಾಪವಿಲ್ಲ ಎಂಬುವ ಮಾತು ಸ್ಥಿರವಾಯಿತು ನೋಡ. ಕಾಳಿ ರಮಣ ಅಂಧೇರಿ ಗಂಡ ದಕ್ಷ ಬೆಮ್ಮರೋಳು ಸಿರ ಹರಿದು ಹರಿಯ ತಲೆಯ ಕಡಿದು ಕುರಿಯ ತಲೆಯ ಇಟ್ಟ ದೊರೆಯೇ, ನಿನಗಾರು ಸರಿಯೇ, ಸರಿ ಸರಿ ಎಂದವರ ಸೊಕ್ಕ ಮುರಿಯೇ. ಅವರ.